ನನ್ನ ಪ್ರೀತಿಯ ವೀಕ್ಷಕರಿಗೆ NIRANTHARA KALA SEVE YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಮಧುಶ್ರೀ. ನನ್ನೆಲ್ಲ ವೀಡಿಯೋಸ್ನ ನೋಡ್ತಾ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ಸ್ ಮಾಡ್ತಾ, ಹಾಗೆ ನನಗೆ ಪ್ರೋತ್ಸಾಹ ಕೊಡ್ತಾ, ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ತಿದ್ದೀರಾ, ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿ ಸಹಕಾರ ನನಗೆ ತುಂಬ ಮುಖ್ಯ ಅಂತ ಹೇಳ್ತಾ, ನನ್ನ ಪ್ರೀತಿಯ ವೀಕ್ಷಕರಿಗೆ ಇವತ್ತು ಪ್ರೀತಿಯಿಂದ ನಿಮಗೆಲ್ರಿಗೂ ಒಂದು ವಿಷಯ ತಿಳಿಸ್ಬೇಕು. ಇದರಿಂದ ಈ ಆರೋಗ್ಯವಂತ ಸಮಾಜ ನಮ್ಮದಾಗಬೇಕು ಅಂತ ಹೇಳ್ತಾ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪ್ರೀತಿಯಿಂದ ನೋಡಿ. ಯಾಕೆ ಪ್ರೀತಿ ಪ್ರೀತಿ ಅಂತ ಹೇಳ್ತಿದ್ದೀನಿ ಅಂದರೆ, ಪ್ರೀತಿ ಎಲ್ಲಿರುತ್ತೋ ಅಲ್ಲಿ ಎಲ್ಲವೂ ಇರುತ್ತೆ ಅಂತ ಹೇಳ್ತಾ, ಪ್ರೀತಿಯಿಂದ ನನ್ನ ವಿಡಿಯೋ ನೋಡಿ, ಪ್ರೀತಿಯಿಂದ ನನಗೆ ಪ್ರೋತ್ಸಾಹ ಕೊಡ್ತೀರಾ ಅನ್ನೋ ನಂಬಿಕೆಯಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮ ಪ್ರೀತಿ ನನಗೆ ತುಂಬ ಮುಖ್ಯ. ಆದ್ದರಿಂದ ನಾನು ನಿಮಗೋಸ್ಕರ ಒಂದು ಪ್ರೀತಿಯಿಂದ ಒಂದು ವಿಷಯ ತಂದಿದ್ದೀನಿ. ದಯವಿಟ್ಟು ವಿಡಿಯೋನ ಪ್ರೀತಿಯಿಂದ ನೋಡಿ ಪ್ರೀತಿಯ ಸ್ನೇಹಿತರೆ, ಪ್ರೀತಿಯ ಆತ್ಮೀಯ ವೀಕ್ಷಕರೇ. ಹಾಗೆ ನಾಳೆ ಗುರುವಾರ 27ನೇ ತಾರೀಕು ಸ್ಟಾರ್ ಸುವರ್ಣ ಚಾನಲ್ನಲ್ಲಿ 9 ಗಂಟೆಗೆ ಸರಿಯಾಗಿ, ರಾತ್ರಿ 9 ಗಂಟೆಗೆ ಸರಿಯಾಗಿ ಎಡೆಯೂರು ಸಿದ್ಧಲಿಂಗೇಶ್ವರ ಧಾರಾವಾಹಿಯಲ್ಲಿ ನಾನು ಅಭಿನಯಿಸಿದ್ದೇನೆ ಮುಖ್ಯ ಪಾತ್ರದಲ್ಲಿ. ದಯವಿಟ್ಟು ನೀವೆಲ್ಲರೂ ನನ್ನ ವಿಡಿಯೋ ನೋಡಿ, ನನ್ನ ಧಾರಾವಾಹಿಯಲ್ಲಿ ನನ್ನ ಪಾತ್ರ ನೋಡಿ, ನನ್ನ ಪ್ರೀತಿಯಿಂದ ಆಶೀರ್ವದಿಸ್ತೀರಾ ಅಂತ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ, ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ನನಗೆ ತುಂಬ ಮುಖ್ಯ ಅಂತ ಹೇಳ್ತಾ, ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ನಾನಿವತ್ತು ನಿಮ್ಗೆ ಹೇಳ್ತಾ ಇರೋ ವಿಚಾರ ಏನು ಗೊತ್ತಾ? ಆರೋಗ್ಯ ಎಲ್ಲರಿಗೂ ಮುಖ್ಯ ಅಲ್ವಾ? ಆರೋಗ್ಯವಾಗಿ ನಾವಿರಬೇಕು ಅಂದರೆ ಗಾಳಿ, ನೀರು, ಬೆಳಕು ಎಷ್ಟು ಮುಖ್ಯನೋ ಆಹಾರ ಅನ್ನೋದು ಅಷ್ಟೇ ಮುಖ್ಯ ಅಲ್ವಾ? ಇದು ಎಲ್ರಿಗೂ ಗೊತ್ತಿರೋ ವಿಚಾರ. ಆಹಾರ ಆರೋಗ್ಯವಾಗೂ ಇರಬೇಕು, ಆ ತಿನ್ನೋ ಆಹಾರ ಪೌಷ್ಟಿಕವಾಗಿರಬೇಕು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದರೆ ಒಂದು ವಿಚಾರ ನಾವು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ತಿದ್ದೀವಿ. ಆ ಪೌಷ್ಟಿಕ ಆಹಾರನ ನಾವು ವಿಷವಾಗಿ ಕನ್ವರ್ಟ್ ಮಾಡ್ತಾಯಿದ್ದೀವಿ. ಹೇಗೆ ಅಂತ ಹೇಳ್ತೀನಿ ಕೇಳಿ. ತಿನ್ನೋ ಆಹಾರನ ನಮ್ಮ ಪೂರ್ವಜರು ಹಿಂದೆ ಕಾಲು ಮಡಚಿ ಕೆಳಗೆ ಕೂತ್ಕೊಂಡು ತಟ್ಟೆನ ಮುಂದಿಟ್ಕೊಂಡು ಪ್ರೀತಿಯಿಂದ ತಿಂತಾಯಿದ್ರು. ನಾವೇನೇ ಮಾಡಬೇಕಾದ್ರೂ ಪ್ರೀತಿಯಿಂದ ಮಾಡಬೇಕು. ಯಾವುದೇ ಕೆಲಸನೂ ಪ್ರೀತಿಯಿಂದ ಮಾಡಿದ್ರೆ ಎಂಥ ಕಠಿಣವಾದ ಕೆಲಸನೂ ಸುಲಭವಾಗಿ ಆಗತ್ತೆ ಅಂತ ಹೇಳ್ತಾರೆ. ಹಾಗೆ ಸುಲಭವಾಗಿ ನಮ್ಮ ಆಹಾರ ಜೀರ್ಣ ಆಗಬೇಕು. ನಾವು ತಿಂದಂಥ ಆಹಾರದಲ್ಲಿರುವ ಪೌಷ್ಟಿಕಾಂಶ ನಮ್ಮ ದೇಹಕ್ಕೆ ಸುಲಭವಾಗಿ ಸೇರಬೇಕು ಅನ್ನೋದಾದರೆ ನಾವು ಕೆಲವೊಂದು ಕ್ರಮನ ಪಾಲಿಸಲೇಬೇಕು. ನಾವು ತಿನ್ನೋ ಆಹಾರ ವಿಷ ಯಾಕಾಗ್ತಾ ಇದೆ ಅಂದರೆ, ತಿನ್ನೋವಾಗ ನಾವು ಕಾಲು ಮಡಚಿ ತಟ್ಟೆ ಮುಂದಿಟ್ಕೊಂಡು, ಅದಕ್ಕಾಗಿ ನೋಡಿ, ಸಮಯ ಅನ್ನೋದು ತುಂಬ ಮುಖ್ಯ, ಸಮಯ ಅನ್ನೋದು ತುಂಬ ಅಮೂಲ್ಯ, ಇದು ನಮಗೆ ಗೊತ್ತು. ಅಂಥ ಸಮಯನ ಬೇಡದಿರೋದಕ್ಕೆಲ್ಲ ನಾವು ವ್ಯರ್ಥ ಮಾಡ್ತಾಯಿದ್ದೀವಿ. ಆದರೆ ನಮ್ಮ ದೇಹನ ಆರೋಗ್ಯವಾಗಿ ಇಡ್ತಕ್ಕಂಥ ಆಹಾರನ ತಿನ್ನುವಾಗ ನಾವು ಸಮಯ ಕೊಡ್ತಾ ಇಲ್ಲ. ಮುಖ್ಯವಾಗಿ ನಾವು ತಿನ್ನೋ ಆಹಾರನ ಸಮಯ ಕೊಟ್ಟು ಸಮಾಧಾನದಿಂದ ತಿಂದಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನಾವು ತಟ್ಟೆ ಮುಂದೆ ಕೂತಾಗ ಮಾತಾಡಬಾರ್ದು ಅಂತ ನಮ್ಮ ಪೂರ್ವಜರು ಹೇಳ್ತಾನೆ ಬಂದಿದ್ದಾರೆ. ಆದರೆ ನಾವೇನು ಮಾಡ್ತಾಯಿದ್ದೀವಿ? ತಿಂತಾ ಮಾತಾಡ್ತಾ ಮಾತಾಡ್ತಾ ಊಟ ಮಾಡ್ತೀವಿ. ಎಲ್ಲರ ಜೊತೆಗೂ ಬರೀ ಮಾತಲ್ಲ, ಕೆಲವೊಂದು ಟೈಮಲ್ಲಿ ಅನ್ನ ತಿನ್ನುವಾಗ ಕೋಪ ಮಾಡ್ಕೊಳ್ತೀವಿ. ಕೆಲವೊಂದು ಟೈಮಲ್ಲಿ ಯಾರ್ದೋ ಮೇಲಿನ ಕೋಪಕ್ಕೆ ತಟ್ಟೆಯಲ್ಲಿ ಆಹಾರನ ಬಿಟ್ಟು ಆ ಆಹಾರಕ್ಕೆ ಕೈ ತೊಳೆದು ಹೋಗ್ಬಿಡ್ತೀವಿ. ಹಾಗೆಲ್ಲ ಮಾಡಬಾರ್ದು. ಹಾಗೆಲ್ಲ ಮಾಡೋದ್ರಿಂದ ಅನ್ನಪೂರ್ಣೇಶ್ವರಿ ಅನ್ನೋ ಆ ತಾಯಿ ಕೋಪಿಸ್ಕೊಂಡಾಗ ನಾವು ಏನು ತಿಂದರೂ, ನಾವು ಎಷ್ಟು ತಿಂದರೂ, ಹೇಗೆ ತಿಂದರೂ, ಏನು ತಿಂದರೂ ಆ ಆಹಾರದಲ್ಲಿರೋ ಸತ್ವ ನಮ್ಮ ದೇಹಕ್ಕೆ ಸೇರಲ್ಲ, ನಾವು ಆರೋಗ್ಯವಾಗೂ ಇರಲ್ಲ. ಆ ತಾಯಿ ಮುನ್ಸ್ಕೊಂಡ್ರೆ ನಮ್ಮ ಹೆತ್ತ ತಾಯಿಗೆ ನಾವು ನೋವು ಕೊಟ್ಟಷ್ಟೇ ನಾವು ಅನ್ನಕ್ಕೆ ನೋವು ಮಾಡ್ತಾಯಿದ್ದೀವಿ. ತಿನ್ನೋ ಆಹಾರನ ಎಷ್ಟೋ ಜನಕ್ಕೆ ಆಹಾರನೇ ಸಿಗ್ತಾ ಇಲ್ಲ. ಆಹಾರ ಇಲ್ಲದೆ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ಆಹಾರ ಇಲ್ಲದೆ ಎಷ್ಟೋ ಜನ ಭಿಕ್ಷೆ ಬೇಡ್ತಿದ್ದಾರೆ. ಆದರೆ ನಮಗೆ ಸಿಕ್ಕಂಥ ಆಹಾರನ ನಾವು ಪ್ರೀತಿಯಿಂದ ತಿನ್ನಬೇಕು. ತಟ್ಟೆ ಮುಂದೆ ಕೂತ್ಕೊಂಡು ಕೋಪ ಮಾಡ್ಕೊಳ್ಬೇಡಿ, ಸಿಟ್ಟು ಮಾಡ್ಕೊಳ್ಬೇಡಿ, ಬೇಜಾರು ಮಾಡ್ಕೊಳ್ಬೇಡಿ. ಬೇಜಾರು ಮಾಡಿಕೊಂಡು ಅಯ್ಯೋ ಏನೋ ತಿಂತಿದ್ದೀವಲ್ಲ, ಅಯ್ಯೋ ಯಾಕಾದರೂ ಬೇಕು ಈ ನಮಗೆ ಅನ್ನೋ ಥರ ದಯವಿಟ್ಟು ಆಹಾರನ ತಿನ್ನಬೇಡಿ. ತಿನ್ನೋ ಆಹಾರನ ಪ್ರೀತಿಯಿಂದ ತಿನ್ನಿ, ಸಮಾಧಾನದಿಂದ, ಸಂತೋಷದಿಂದ, ಆನಂದ. ಸಮಾಧಾನ ಅನ್ನೋದು ಎಷ್ಟು ಮುಖ್ಯ ಅಲ್ವಾ? ದಾನ ದಾನಕ್ಕಿಲ್ಲ ಶ್ರೇಷ್ಠವಾದ ದಾನ ಸಮಾಧಾನ ಅಂತ ಹೇಳ್ತಾರೆ. ಅಂಥ ಒಂದು ಸಮಾಧಾನ ನಮ್ಮ ಮನಸ್ಸಿನ ಆರೋಗ್ಯವನ್ನು ಕಾಪಾಡುತ್ತೆ. ಹಾಗೆ ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಆಹಾರನೂ ನಾವು ಸಮಾಧಾನವಾಗಿ ತಿಂದಾಗ ಅದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶ ನಮ್ಮ ದೇಹಕ್ಕೆ ಸೇರಿ ಅದರಲ್ಲಿರ್ತಕ್ಕಂಥ ವಿಷಾಂಶ ಆಚೆ ಹೋಗೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಹಾಗೆ ತಿನ್ನೋವಾಗ ಬೇಜಾರಲ್ಲಿ ತಿನ್ನಬಾರ್ದು, ಸಿಟ್ಟಲ್ಲಿ ತಿನ್ನಬಾರ್ದು, ತಿನ್ನೋ ಆಹಾರನ ತಟ್ಟೆಯಲ್ಲಿ ಬಿಟ್ಟು ಆಚೆ ಹೋಗಬಾರ್ದು. ಆಮೇಲೆ ತಟ್ಟೆಗೆ ಆಹಾರ ಹಾಕಿರ್ತಾರೆ, ಹಾಕಿ ಊಟಕ್ಕೆ ಬಡಿಸ್ಬಿಟ್ಟು ಬಾಪ್ಪ ತಿನ್ನು, ಬಾಮ್ಮ ತಿನ್ನು ಅಂತ ಎಷ್ಟು ಕರೆದ್ರೂ ಯಾವಾಗಲೋ ಹೋಗಿ ತಿನ್ನೋದು. ತಟ್ಟೆಲಿರೋ ಆಹಾರನ ಕಾಯಿಸಬಾರ್ದು. ದಯವಿಟ್ಟು ತಟ್ಟೆಲಿರೋ ಆಹಾರನ ಕಾಯಿಸಬೇಡಿ. ಆಹಾರನ ಕೊಟ್ಟಿದ ತಕ್ಷಣ ಕೂತ್ಕೊಂಡು ನೆಲ ಕಾಲು ಮಡಚಿ, ಸಾಧ್ಯವಾದರೆ, ಕೆಲವ್ರಿಗೆ ಆಗಲ್ಲ, ಅವರು ಚೇರ್ ಮೇಲೆ ಕೂತ್ಕೊಂಡು ತಿನ್ನಿ, ತೊಂದರೆ ಇಲ್ಲ. ಆದರೆ ಕೂತ್ಕೊಂಡು ತಿನ್ನಿ, ನಿಂತ್ಕೊಂಡು ನಿಮ್ಮ ಆತ್ರಕ್ಕೆ ಗಬ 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 ಅಂತ ತಿಂತಾ ಹೋಗಬೇಡಿ ದಯವಿಟ್ಟು, ಅದರಿಂದ ಆರೋಗ್ಯ ಹಾಳಾಗುತ್ತೆ. ಇನ್ನೊಂದು ಮುಖ್ಯವಾದ ವಿಚಾರ ಏನು ಗೊತ್ತಾ? ಊಟ ಮಾಡುವಾಗ ಮೊಬೈಲ್ ನೋಡ್ಕೊಂಡು ಊಟ ಮಾಡ್ತಾಯಿದ್ದೀವಿ.
ನಾವೇನು ತಿಂತಿದ್ದೀವಿ, ಎಷ್ಟು ತಿಂತಿದ್ದೀವಿ ಅನ್ನೋದು ಗಮನ ಇಲ್ಲದೆ ತಿಂತಾಯಿದ್ದೀವಿ. ಅದರಿಂದ ಬೊಜ್ಜು ಬರ್ತಾ ಇದೆ, ಒಬೆಸಿಟಿ ಅಂತ ಆ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದೀವಿ ನಾವು. ಒಬೆಸಿಟಿ ಅಂತ ಕಾಯಿಲೆಗೆ ತುತ್ತಾದರೆ ಹೊಟ್ಟೆ ಬೊಜ್ಜು ಬಂದು ಅಸಹ್ಯವಾಗಿ ಕಾಣಿಸ್ತೀವಿ. ಅದು ಕಾರಣ ನಾವೇ. ಆಮೇಲೆ ಇನ್ನೊಂದು ವಿಚಾರ ಅಂದರೆ, ನಾವೇನಾದರೂ ಆಹಾರ ತಿನ್ನಬೇಕು ಅಂತಂದರೆ ನಮ್ಮ ಮೆದುಳು ಫಸ್ಟ್ ಕೆಲಸ ಮಾಡುತ್ತೆ. ಈಗ ನೋಡಿ, ನಾವು ಏನೋ ಒಂದು ತಿನ್ನಬೇಕು ಅಂತ ಅನಿಸ್ದಾಗ ಅದು ಮೊದಲು ನಮ್ಮ ಕಣ್ಣು ಮುಂದೆ ಆಹಾರ ಬರೋಕ್ಕೂ ಮುಂಚೆ ನಮ್ಮ ಮೆದುಳಿಗೆ ಬರುತ್ತೆ, ಅದು ವಿಷಯ ತಿಳಿಯುತ್ತೆ. ನಾವೀಗ ಊಟ ಮಾಡಬೇಕು, ಹೌದು, ಈಗ ನಾನು ದೋಸೆ ತಿನ್ನಬೇಕಂದ್ರೆ ಆ ದೋಸೆ ನಮ್ಮ ಕಣ್ಣು ಮುಂದೆ ಬರುತ್ತೆ ಅಲ್ವಾ? ಹಾಗೆ ಆ ದೋಸೆ ನಮ್ಮ ಕಣ್ಣು ಮುಂದೆ ನಿಜವಾಗ್ಲೂ ಬರೋಕ್ಕೆ ಮುಂಚೆ ನಮ್ಮ ಮೆದುಳಲ್ಲಿ ಬರುತ್ತೆ ಅಲ್ವಾ? ಹಾಗೆ ನಾವು ತಿನ್ನೋ ಆಹಾರಕ್ಕೆ ಮೊದಲು ನಮ್ಮ ಮೆದುಳು, ಆಮೇಲೆ ಅದನ್ನು ಕಣ್ಣಿಂದ ನೋಡ್ತೀವಿ, ಆಮೇಲೆ ಮೂಗಿಂದ ಅದು ಪರಿಮಳ ತಗೊಳ್ತೀವಿ, ಆಮೇಲೆ ನಮ್ಮ ಬಾಯಲ್ಲಿಟ್ಟು ನಮ್ಮ ನಾಲಿಗೆ ರುಚಿ ನೋಡುತ್ತೆ, ಆಗ ನಮ್ಮ ಹಲ್ಲು ಅಗಿದು ಜಗೆದು ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಸಹಾಯ ಮಾಡುತ್ತೆ. ಇದಿಷ್ಟು ನಮ್ಮ ಕೆಲಸ, ಊಟದ ಕೆಲಸ, ಊಟ ಮಾಡುವಾಗ ನಾವು ಮಾಡತಕ್ಕಂಥದ್ದು. ಆದರೆ ನಾವೇನು ಮಾಡ್ತಿದ್ದೀವಿ, ಊಟ ಮಾಡುವಾಗ ಮೊಬೈಲ್ ನೋಡಿಕೊಂಡು ಎಡಗೈಲಿ ಮೊಬೈಲು ಬಲಗೈಲಿ ಊಟ ಮಾಡ್ತಾಯಿದ್ದೀವಿ. ತಿನ್ನೋವಾಗ ಹುಷಾರಾಗಿ ಅಗುಳನ್ನು ಅನುಭವಿಸಿ ಪ್ರೀತಿಯಿಂದ ತಿಂದಾಗ ಮಾತ್ರ ನೀವು ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಾಗಿರ್ತೀರ. ಇಲ್ಲ ಅಂದರೆ ಖಂಡಿತ ಇಲ್ಲ. ಮೊಬೈಲ್ ನೋಡ್ಕೊಂಡು ಊಟ ಮಾಡ್ತಿದ್ದೀರಾ ಅಂದರೆ ದಯವಿಟ್ಟು ಈ ಕ್ಷಣದಿಂದಲೇ ಅದನ್ನು ಬಿಟ್ಬಿಡಿ, ಅದೊಂದು ಕೆಟ್ಟ ಅಭ್ಯಾಸ. ಮೊಬೈಲ್ ನೋಡ್ಕೊಂಡು ಊಟ ಮಾಡುವಾಗ ನಮ್ಮ ಮೆದುಳು ಅಂತ ಏನು ಹೇಳ್ತೀವಲ್ಲ, ನಾವು ತಿನ್ನೋ ಆಹಾರ ಖುಷಿಯಾಗಿ ಸಮಾಧಾನವಾಗಿ ಸಂತೋಷವಾಗಿ ತಿಂತೆ, ಆಹಾ ಎಷ್ಟು ಚೆನ್ನಾಗಿದೆ ಅಂತ ಅನುಭವಿಸ್ಕೊಂಡು ತಿನ್ನುವಾಗ ಅದು ಆರೋಗ್ಯಕರವಾದ ಒಂದು ಕೆಮಿಕಲ್ನ ಮೆದುಳು ರಿಲೀಸ್ ಮಾಡುತ್ತೆ. ಆ ಕೆಮಿಕಲ್ಲು ರಿಲೀಸ್ ಆಗೋಕ್ಕೂ ಮುಂಚೆ ನಾವು ಮೊಬೈಲ್ ನೋಡೋಕ್ಕೆ ಶುರು ಮಾಡ್ತೀವಲ್ಲ, ಆ ಮೊಬೈಲ್ ಏನೇನೋ ಬರ್ತಿರುತ್ತೆ, ಸ್ಕ್ರೋಲ್ ಮಾಡ್ತಾ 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 ಅದೇನೇನೇನೋ ಬರ್ತಾ ಇರುತ್ತೆ. ಒಂದು ಕೆಟ್ಟ ವಿಷಯ ಬರುತ್ತೆ, ಒಂದು ಒಳ್ಳೆಯ ವಿಷಯ ಬರುತ್ತೆ, ಒಂದು ಖುಷಿದಿರುತ್ತೆ, ಒಂದು ದುಃಖದಿರುತ್ತೆ, ಒಂದು ರೊಮ್ಯಾಂಟಿಕ್ ಇರುತ್ತೆ, ಒಂದು ಕಾಮಿಡಿ ಇರುತ್ತೆ. ಹೀಗೆ ಹಲವಾರು ವಿಷಯಗಳನ್ನ ಸ್ಕ್ರೋಲ್ ಮಾಡ್ತಾ ಸ್ಕ್ರೋಲ್ ಮಾಡ್ತಾ ಸ್ಕ್ರೋಲ್ ಮಾಡ್ತಾ ನೋಡ್ತಾ ನೋಡ್ತಾ ತಿಂತಿರ್ತೀವಲ್ಲ, ಆ ಮೆದುಳಿಗೆ ಫುಲ್ಲು ಕನ್ಫ್ಯೂಸ್ ಆಗಿಬಿಡುತ್ತೆ. ಯಾವ ಟೈಮಲ್ಲಿ ಯಾವ ಕೆಮಿಕಲ್ ನೋಡಿ, ಯಾವ ಟೈಮಲ್ಲಿ ಒಂದು ಕೆಮಿಕಲ್ ಇರುತ್ತಲ್ಲ ಅದು ರಿಲೀಸ್ ಆಗಬೇಕಂದ್ರೆ ಅದು ಹೆಲ್ದಿ ಕೆಮಿಕಲ್ಲು, ಮೆದುಳಲ್ಲಿ ರಿಲೀಸ್ ಆಗ್ತಕ್ಕಂಥ ಆ ಹೆಲ್ದಿ ಕೆಮಿಕಲ್ ಏನಿರುತ್ತಲ್ಲ, ಪಟ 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 ಅಂತ ನಾವು ಬೇರೆ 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 ವಿಷಯ ನೋಡುವಾಗ ಅದಕ್ಕೆ ಫುಲ್ ಕನ್ಫ್ಯೂಸ್ ಆಗುತ್ತೆ. ಈ ಕಡೆ ಊಟ ಮಾಡ್ತಿದ್ದೀವಿ, ಈ ಕಡೆ ಏನೇನೇನೋ ನೋಡ್ತಿದ್ದೀವಿ, ಆ ಮೆದುಳಿಗೆ ಸ್ಟ್ರೆಸ್ ಆಗತ್ತೆ. ಅದು ಯಾವುದನ್ನು ಅಬ್ಸರ್ವ್ ಮಾಡಬೇಕು, ಯಾವುದನ್ನು ಬಿಡಬೇಕು ಏನೂ ಗೊತ್ತಾಗದೆ ಆ ಮೆದುಳು ಸಕ್ರಿಯವಾಗಿ ಕೆಲಸ ಮಾಡೋಕ್ಕಾಗದೆ. ನೋಡಿ, ಮನೇಲಿ ನಾವು ಏನಾದರೂ ಕೆಲಸ ಹೇಳಿದಾಗ ಅದಾಯ್ತಾ ಇದಾಯ್ತಾ ಇದಾಯ್ತಾ ಅನ್ನುವಾಗ ನನಗೇನು 10 ಕೈ ಇದೆಯಾ ಎಲ್ಲನೂ ಒಟ್ಟೊಟ್ಟಿಗೆ ಮಾಡೋಕ್ಕೆ ಅಂತ ನಾವು ಕೋಪ ಮಾಡ್ಕೊಳ್ತೀವಲ್ವ? ಹಾಗೆ ನಮ್ಮ ಮೆದುಳಿಗೂ ಕೂಡ ಒಂದು ಕೆಲಸ ಕೊಡಿ, ಮೊದಲು ಅದು ಮಾಡೋ ಒಂದು ಕೆಲಸನ ಕಾನ್ಸಂಟ್ರೇಟಿಂದ ಮಾಡೋ ಥರ ಬಿಡಿ ಮಾಡೋಕ್ಕೆ. ಅದು ಬಿಟ್ಟು ನಾವು ಮೊಬೈಲ್ ನೋಡಿಕೊಂಡು ಊಟ ಮಾಡ್ಕೊಂಡು ಈ ಕಡೆ ಊಟದ ಕಡೆ ಗಮನ ಕೊಡುತ್ತಾ, ಅದು ಮೊಬೈಲಲ್ಲಿ ಬರ್ತಕ್ಕಂಥ ವಿಷಯಗಳ ಗಮನ ಕೊಡುತ್ತಾ, ಯಾವ ಕಡೆ ನೋಡುತ್ತೆ ಯಾವ ಕಡೆ ಬಿಡುತ್ತೆ, ಆ ಮೆದುಳಿಗೆ ಸ್ಟ್ರೆಸ್ ಆಗಲ್ವಾ?
ನಮ್ಮ ಮೆದುಳಿನ ಆರೋಗ್ಯ ತುಂಬ ಮುಖ್ಯ. ಅದನ್ನು ಕಾಪಾಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ ಅಲ್ವಾ? ನಾವು ಇತ್ತೀಚೆಗೆ ಸ್ಟ್ರೆಸ್ಸು ಸ್ಟ್ರೆಸ್ಸು ಸ್ಟ್ರೆಸ್ಸು, ಒತ್ತಡ, ಅಯ್ಯೋ ಟೆನ್ಷನ್ನು ಅಂತೀವಿ. ಅದೆಲ್ಲ ನಾವು ಮಾಡ್ಕೊಳ್ಳೋದೇ, ಬೇರೆ ಯಾರಿಂದನೂ ನಮ್ಗೆ ಸಿಗ್ತಾ ಇಲ್ಲ, ನಾವು ಮಾಡ್ಕೊಳ್ಳೋದೇ ಅದು ಸ್ಟ್ರೆಸ್ ಅನ್ನೋದು. ದಯವಿಟ್ಟು ಇದನ್ನು ಬಿಡಿ. ಊಟ ಮಾಡುವಾಗ ಪ್ರೀತಿಯಿಂದ ಅಗಳಗಳನ್ನು ಅನುಭವಿಸಿ ಊಟದ ಕಡೆ ಗಮನ ಕೊಟ್ಟು ಊಟ ಮಾಡಿ. ಮೊಬೈಲ್ ಹಿಡ್ಕೊಂಡು ಅಥವಾ ರಿಮೋಟ್ ಹಿಡ್ಕೊಂಡು ಟಿವಿ ನೋಡ್ಕೊಂಡು ಊಟ ಮಾಡ್ತಿದ್ದೀರಾ, ದಯವಿಟ್ಟು ಹಾಗೆಲ್ಲ ಮಾಡಬೇಡಿ. ಆ ಟಿವಿ ನೋಡ್ತಿದ್ದೀರಾ, ಅದ್ರ ಕಡೆ ಗಮನ ಕೊಡುತ್ತೆ ಮೆದುಳು, ಈ ಕಡೆ ನಾವು ಊಟ ಮಾಡ್ತಿದ್ದೀವಿ, ಎರಡೂ ಕಡೆ ಕೆಲಸ ಮಾಡೋಕೆ ಅದಕ್ಕಾಗಲ್ಲ. ಅದು ನಮ್ಮ ಹಾಗೇನೆ. ನಮ್ಮ ಆರ್ಗ್ಯಾನು, ನಮ್ಮ ದೇಹದಲ್ಲಿರ್ತಕ್ಕಂಥ ಅಂಗಾಂಗ ಎಲ್ಲ ಸರಿಯಾಗಿ ಕೆಲಸ ಮಾಡಬೇಕು ಅಂದರೆ ನಾವು ಒಂದು ಕೆಲಸನ ಮೊದಲು ಸಂಪೂರ್ಣವಾಗಿ ಮುಗಿಸಿ, ಆಮೇಲೆ ನೀವು ಮೊಬೈಲ್ ನೋಡಬೇಕಾ, ಊಟ ಮುಗಿಸಿ, ಆರಾಮಾಗಿ ಊಟ ಮುಗಿಸ್ಬಿಟ್ಟು ಕೂತ್ಕೊಂಡು ನೋಡಿ. ಅದಕ್ಕೆ ಅಂತ ಒಂದು ಸಮಯ ಕೊಡಿ, ಊಟಕ್ಕೆ ಅಂತ ಒಂದು ಸಮಯ ಕೊಡಿ. ಸಮಯ ಅನ್ನೋದು ತುಂಬ ಮುಖ್ಯ. ಅಂಥ ಸಮಯನ ಬೇಡದೇ ಇರೋದಕ್ಕೆಲ್ಲ ವ್ಯರ್ಥ ಮಾಡ್ತಿದ್ದೀವಿ. ಊಟ ಅನ್ನೋದು ನಮಗೆಷ್ಟು ಮುಖ್ಯ ಅಲ್ವಾ? ಆ ಊಟದ ಕಡೆ ಪ್ರೀತಿಯಿಂದ ಸಮಯ ಕೊಟ್ಟು ಊಟ ಮಾಡಿ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ದಯವಿಟ್ಟು ಇವತ್ತಿಂದ ಈ ಕ್ಷಣದಿಂದ ಊಟ ಮಾಡುವಾಗ ಮೊಬೈಲ್ ಹಿಡ್ಕೊಂಡು ಅಥವಾ ಟಿವಿ ನೋಡಿಕೊಂಡು ಊಟ ಮಾಡಬೇಡಿ. ನಿಮ್ಮ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಬೇಕು. ನಿಮ್ಮ ತಿಂತಕ್ಕಂಥ ಆಹಾರದಲ್ಲಿರ್ತಕ್ಕಂಥ ಪೌಷ್ಟಿಕಾಂಶನ ಅದು ಅಬ್ಸರ್ವ್ ಮಾಡಿಕೊಂಡು ನಿಮ್ಮ ದೇಹನ ಸದೃಢವಾಗಿ ಇರಬೇಕು, ಇಟ್ಕೊಳ್ಬೇಕು ಅನ್ನೋ ಆಸೆ ನಿಮಗಿದ್ರೆ ದಯವಿಟ್ಟು ಮೊಬೈಲ್ ನೋಡಬೇಡಿ, ಟಿವಿ ನೋಡಬೇಡಿ. ತಿನ್ನೋ ಆಹಾರನ ಪ್ರೀತಿಯಿಂದ ಅನುಭವಿಸಿ ತಿನ್ನಿ. ಅದರಲ್ಲಿರ್ತಕ್ಕಂಥ ಎಲ್ಲ ಪೌಷ್ಟಿಕಾಂಶ ನಿಮಗೆ ಸೇರುತ್ತೆ ಅಂತ ಹೇಳ್ತಾ, ನಿಮ್ಮ ಆರೋಗ್ಯ ಚೆನ್ನಾಗಿರಲಿ, ಎಲ್ಲರ ಆರೋಗ್ಯ ಚೆನ್ನಾಗಿರಬೇಕು, ಈ ಆರೋಗ್ಯವಂತ ಸಮಾಜ ನಮ್ಮದಾಗಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.